ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕಂತ ಮಾಡಬೇಕು. ಇದು ಸರಿಯಾಗಿ ಆಗ್ತಿಲ್ಲ ಅಂದರೆ ಅದು ದೊಡ್ಡ ಜವಾಬ್ದಾರಿ ಯಾರ್ದಿದೆ? ದಲಿತ ಸಮುದಾಯದ ಇದೆ. ಸಂಘಟನೆಗಳು, ಯುವಕರು, ಎಜುಕೇಟೆಡ್ಗಳು ಇದನ್ನು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡಬೇಕು. ಆವಾಗ ಮಾತ್ರ ಇದು ಉಪಯೋಗ ಸಾಧ್ಯ ಇದೆ. Thank you.
Sir, ಇಷ್ಟು ಪಾಯಿಂಟ್ಸ್ ನೀವು ಹಿಡಿದಿರ, ಅದು ಪಾಯಿಂಟ್ಸ್ ಬುಕ್ ಯಾವ ರಿಲೀಸ್ ಮಾಡ್ತೀರಾ ನೀವು?
<laughs> ಅದೇನು ನಾನು ಸುಮ್ಮನೆ ಬುದ್ಧಿವಂತ ತೋರಿಸೋ ಸಲುವಾಗಿ ಬುದ್ಧಿ ಅಲ್ಲ, ಅದು ಕ್ರಿಯಾ ಯೋಜನೆ, ಆ್ಯಕ್ಷನ್ ಪ್ಲ್ಯಾನ್. ಆ್ಯಕ್ಷನ್ ಪ್ಲ್ಯಾನ್ ಅದು ಯಾರಿಗೆ? ದಲಿತ ಸಂಘಟನೆಗಳಿಗೆ, ಯಾರಿಗೆ ಸರ್ಕಾರಿ ನೌಕರಿ ಸಿಕ್ಕಿಲ್ಲಲ್ಲ ಆ ದಲಿತ ಯುವಕರಿಗೆ.
ಜನಗಳು ಯಾವಲ್ಲಿ ಬಾಯಿ ಮುಚ್ಕೊಂಡು.
ಇದನ್ನು ನೀವು ಇದರ ಲಾಭ ಪಡೆದು ಸ್ವಯಂ ಉದ್ಯೋಗ ಸೃಷ್ಟಿ ಮಾಡ್ಕೋಬೇಕು, ಆರ್ಥಿಕವಾಗಿ ಸ್ವಂತ ಕಾಲ ಮೇಲೆ ನಿಲ್ಲಬೇಕು, ಬಡತನದ ರೇಖೆಯಿಂದ ಮೇಲೆ ಬರಬೇಕು. ಅದಕ್ಕಾಗಿ ಹಣ ಇದೆ.
ಸರ್, ಹೇಳಿ ಸರ್.
ಇವತ್ತು ನಮ್ಮ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಜೊತೆಗೆ ಕನ್ನಡ ರಾಜ್ಯೋತ್ಸವ ಮತ್ತು ಸಂವಿಧಾನ ದಿನಾಚರಣೆ ಮತ್ತು ಮುಂದೆ ನಡೆಯುವಂಥ ನಮ್ಮ ಹೋರಾಟದ ಹಿನ್ನೆಲೆ ಮತ್ತು ನಮ್ಮ 30ನೇ ತಾರೀಕು ಏನು ನಡೀತದ ನಮ್ಮ ಮಾದಿಗ ಸಮಾವೇಶ ಬೃಹತ್ತು ಜನಸಂಖ್ಯೆಯೊಂದಿಗೆ ಮತ್ತು ನಮ್ಮ ಒಳ ಮೀಸಲಾತಿ ಜಾರಿಯಾಗಬೇಕು. ಈ ಒಂದು ಎಲ್ಲ ವಿಚಾರಗಳಲ್ಲಿ ಇವತ್ತಿನ ದಿನದೇ ಪ್ರಾರಂಭ ಆಗಲಿ, ಅರ್ಜೆಂಟಾಗಿ ನಮ್ಮ ನೊಂದಂಥ ಜನರಿಗೆ ನ್ಯಾಯ ಸಿಕ್ಕಲಿ ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮತ್ತು ದಲಿತರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮತ್ತು ಎಲ್ಲ ರೀತಿಯಲ್ಲಿಯೂ ಜನರಿಗೆ ಒಳ್ಳೆಯ ಸರ್ಕಾರಿ ಯೋಜನೆಗಳು ಅವ್ರ ಕೈ ತಲುಪಲಿ ಅಂತೇಳಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಒಳ್ಳೆಯ ಮಹತ್ವದ ದಿನ. ಈ ದಿನದಲ್ಲಿ ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅರ್ಜೆಂಟಾಗಿ ಒಳ ಮೀಸಲಾತಿನ ಜಾರಿ ಮಾಡಿ ಇವತ್ತು ಏನೋ ನೀವು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀರೋ ಅದು ಅವಶ್ಯಕತೆ ಇರಲಿಲ್ಲ ನಮಗಂತೂ. ಯಾಕಂದ್ರೆ ನೀವೇ ಡೈರೆಕ್ಟಾಗಿ ತೊಗೊಂಡು ನೀವು ವ್ಯವಸ್ಥಿತವಾಗಿ ನೀವು ಮಾಡ್ಬೋದಾಗಿತ್ತು. ನೀವು ಅದೇನು ಇದು ಮಾಡಿದರೆ ನಮ್ಗೆ ಗೊತ್ತಿಲ್ಲ. ನೀವನ್ನೇನೆ ಕೇಳೋಕೆ ಹೋದರೆ ನಮಗೆ ಬೇರೆ ನಮ್ಗೆ ಮಾಡಬೇಡಿ ಮಾಡಬೇಡಿ ಅಂತಾರೆ. ನೀವು ಒಬ್ಬರು ಒಳ್ಳೆ ಬುದ್ಧಿವಂತರಾಗಿ, ಒಳ್ಳೆ ವಿಚಾರಗಳಾಗಿ, ಒಳ್ಳೆ ಮೇಧಾವಿಗಳಾಗಿ ಎಲ್ಲ ನಿಮ್ಮ ಕೈಯಲ್ಲಿದೆ, ನೀವು ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ದಲಿತರೇನು ನಿಮಗೇನು ಓಟ್ಗಳಾಕಿಲ್ಲ, ನಿಮ್ಗೆ ಗೆಲ್ಲಿಸ್ಲಿಲ್ಲ, ನಿಮ್ಗೆ ಏನು ಇದು ಮಾಡಲಿಲ್ಲ, ಎಲ್ಲ ಮಾಡೋರಲ್ಲ. ಅಧಿಕಾರ ಅವಕಾಶ ಇದ್ದಾಗೆ ನೀವೇನು ಬೇಕೋ ಮಾಡಿ ಕಾರಣಕ್ಕೆ ನಾವು ಹೇಳಿ ನಾವು ಆ ಒಂದು ವಿಚಾರಗಳಲ್ಲಿ ನಮಗೆ ಭಾಳ ನೋವಾಗ್ತದೆ. ದಯವಿಟ್ಟು ಈ ವಿಚಾರನ ವ್ಯವಸ್ಥಿತ ತಗೊಂಡು ಇದು ಮಾಡಬೇಕು. ಆಮೇಲೆ ಮುಂದೆ ನಮ್ಮ ನಡೆಯುವಂಥ ಕಾರ್ಯಕ್ರಮಗಳಿಗೆ ಭಾಳ ಯಶಸ್ವಿಯಾಗಿ ಸಹಕರಿಸಬೇಕು. ಈಗೇನು ನಾವೇನು ಕಳ್ತನ ಮಾಡೋಕ್ಕಾಗಲಿ ಬೇರೆ ಹೋಗ್ತಾ ಇಲ್ಲ ಸ್ವಾಮಿ, ನಮ್ಮ ಕಾನೂನು ನಾವು ಕೇಳ್ತಾ ಇದ್ದೀವಿ. ಇವತ್ತು ನಮ್ಮ ಸಿದ್ದರಾಜಣ್ಣವರು ಮತ್ತು ಭೀಮಾಶಂಕರ್ ಅವರು ಮತ್ತು ನೂತನವಾಗಿ ಅಧ್ಯಕ್ಷರಾದಂಥ ನಮ್ಮ ಶ್ರೀರಾಮಣ್ಣವರು ಮತ್ತು ನಮ್ಮ ಕಾಂತರಾಜಣ್ಣವರು, ನಮ್ಮಲ್ಲಿ ನಮ್ಮ ಪತ್ರಿಕೆ ಸಹೋದರರಂಥ ನಾರಾಯಣ್ ಸರು ಮತ್ತು ಪ್ರತಿಯೊಬ್ಬರು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಳ ಯಶಸ್ವಿಯಾಗಿ ಎಲ್ಲ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ಜನ ಅಂಬೇಡ್ಕರ್ ಭವನ್ಗೆ ಹೋಗಿದ್ದಾರೆ, ಇಲ್ಲೂ ಬಂದಿದ್ದಾರೆ, ಎರಡು ಕಡೆಯೂ ಓಡಾಡ್ಕೊಂಡು ಬಂದಿದ್ದಾರೆ. ಇವತ್ತು ಜನಾಭಿಪ್ರಾಯನ ತಿಳ್ಕೊಂಡು ಎಲ್ಲ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರೋವರೆಗೂ ಸಂವಿಧಾನ ವಿರುದ್ಧವಾಗಿ ನಾವು ಯಾವುದೇ ಕಾರಣಕ್ಕೂ ನಡೆಯೋಕ್ಕೆ ಹೋಗಲ್ಲ. ಜೈಭೀಮ್ ಅಖಿಲ ಭಾರತ ದಲಿತ ಸಮಿತಿ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಬಲವಾದಂಗೆ ಸಂಘಟನೆಯಾಗಿ 2028ಕ್ಕೆ ಒಳ್ಳೆ ಕರ್ನಾಟಕ ರಾಜ್ಯದಲ್ಲೇ ಒಂದು ರಾಜಕೀಯ ಪಾರ್ಟಿಯಾಗಿ ಹುಟ್ಟಾಕಬೇಕನ್ನೋದು ನನ್ನ ಒಂದು ಕನಸಿದೆ. ಅದನ್ನು ಮಾಡೇ ಮಾಡ್ತೀವಿ ಅಂತಂತ ಹೇಳ್ತಾ ಇವತ್ತಿನ ದಿನದಲ್ಲಿ ನಾನು ವ್ಯವಸ್ಥಿತವಾಗಿ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನು ಸೇರಿಕೊಂಡು ನಾವೊಂದು ಅಂಗಸಂಸ್ಥೆಗಳ ಒಂದು ರಾಜಕಾರಣಿಗಳ ಒಂದು ಮುಖಾಂತರ ಮಾಡಬೇಕಂತಂತೇಳಿ ಹೇಳ್ತೀವಿ. ಇದೇ ರೀತಿಯಲ್ಲಿ ಇನ್ನೇನು ಹೇಳಿದ್ದಾರೆ, ಈಗ ಭೀಮಾಶಂಕರ್ ಸಾಹೇಬರು ಹೇಳಿದ್ರು, ಸುಮಾರು ಜನ ಹೇಳಾರೆ, ಮುನ್ರಾಜ್ ಅವ್ರಿಗೆ ಒಂದು ಅವಕಾಶ ಸಿಗಲಿ ಅಂತಂತೇಳಿ. ಅದೆಲ್ಲ ನನ್ನ ಒಂದು ಕನಸಿದೆ, ಆಗಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಒಳ್ಳೇದಾಗುತ್ತೋ ಅದೇ ರೀತಿ ನಮಗೂ ಒಳ್ಳೇದಾಗುತ್ತೆ. ನಾವು ಮಾಡಿದ್ದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಸೇರುತ್ತೆ ಅಂತ ಹೇಳ್ತಾ ನನ್ನ ಒಂದು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಇಟ್ಟಿದೆ.
ಆ ಕಡೆಗೆ ಕಾಲೇಜ್
ಕುರಿ ಯಾರೋ ಒಬ್ರು ಕುತ್ಕೊಳ್ಳಿ ಆ ಕಡೆಗೆ.
ಸರ್, ನಾರಾಯಣಗೌಡ್ರೆ, ನಾರಾಯಣ್ ಸರ್, ಕೂತ್ಕೊಳ್ಳಿ ಸರ್.
ನಾರಾಯಣ್ ಸರ್ ಬನ್ನಿ, ಮೀಡಿಯಾದವ್ರು ಬರ್ತಾರೆ.
ಸುಕುಮಾರ್.
ಮೀಡಿಯಾದಲ್ಲಿ ಇರ್ತಾರೆ ನಾರಾಯಣ್. ಆಗೋಯ್ತು ಊಟ, ಊಟ ಊಟ ಆಗೋಯ್ತು, ಆಗೋಯ್ತು.
ಹೇಳಿ ಸರ್. ನಮಸ್ಕಾರ. ನಮ್ಮ ಸೋದರ ಬಿ.ಆರ್. ಮುನ್ರಾಜ್ ಅವರು ಇವತ್ತು ಜೈಭೀಮ್ ಅಖಿಲ ಭಾರತ ಕ್ರಿಯಾ ಸಮಿತಿಯ ಒಂದು 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ.
ನೋಡು ಯಾಕ ಆಮೇಲೆ ಕೊಡಲ್ಲ
ಅಲ್ಲಿ ನಾವು ಆದಿಮ ಸಂಘಟನೆಯಿಂದ ಭಾಗಿಯಾಗಿದ್ವಿ.
ಯಾಕೆ?
ಈ ಒಂದು ಸಂದರ್ಭದಲ್ಲಿ ನಾವು ಏನು ಕರ್ನಾಟಕ ರಾಜ್ಯ ಆದಿಮ ಸಂಘ ಮತ್ತು ಮಾದಿಗ ಸಂಘಟನೆ ಒಕ್ಕೂಟ ಮತ್ತು ಪೌರ ಕಾರ್ಮಿಕರ ಒಕ್ಕೂಟದ ಆಶ್ರಯದಲ್ಲಿ ಮತ್ತು ಈ ಒಂದು ಜೈಭೀಮ್ ಅಖಿಲ ಭಾರತ ಕ್ರಿಯಾ ವೇದಿಕೆಯ ಒಂದು ಒತ್ತಾಸೆಯಲ್ಲಿ, ಒಕ್ಕೂಟದ ಆಶ್ರಯದಲ್ಲಿ ಮುಂದಿನ ತಿಂಗಳು ಅಂದರೆ ಡಿಸೆಂಬರ್ 30ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಒಂದು ಸಮಾವೇಶವನ್ನು ಏರ್ಪಡಿಸ್ತಾ ಇದ್ದೀವಿ. ಅದನ್ನು ನಾವು ಸಂವಿಧಾನ ಜಾಗೃತ ಸಮಾವೇಶ ಅಂತೇಳಿ ಕರೀತಾ ಇದ್ದೀವಿ. ಅದಕ್ಕೆ ಸರ್ಕಾರದಿಂದ ಕೂಡ ನಮಗೆ ಎಲ್ಲ ರೀತಿಯ ಒಂದು.